ಸನ್ಮಾನ್ಯ Shri Mallikarjun Kharge A I C C ಅಧ್ಯಕ್ಷರು ಅವರ ಒಂದು ಪ್ರಯತ್ನದ ಅವರ ಆಶೀರ್ವಾದ ಫಲವಾಗಿ ಇಂದು ನಮ್ಮ ಕಲ್ಯಾಣ ಕರ್ನಾಟಕದ ನಾಲ್ಕು ವಿಧಾನ ಪರಿಷತ್ ಸದಸ್ಯರ ಆ, ನೇಮಕಾತಿಗೆ ಅವಕಾಶಗಳು ಸಿಕ್ಕಿವೆ. ಒಂದು ಗುಲ್ಬರ್ಗ ಸನ್ಮಾ ಇಲ್ಲಿ ಜಗದೇವ್ ಗುತ್ತೇದಾರ್ ಇವರು ಅತ್ಯಂತ ಹಿರಿಯರು. ಏಳು ವರ್ಷ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದರು. ಹದಿನೆಂಟು ವರ್ಷ ಬ್ಲಾಕ್ ಕಾಂಗ್ರೆಸ್ ಕಾಳಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅತ್ಯಂತ ಹಿರಿಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಬಹಳ ಮುತ್ಸದ್ದಿ ರಾಜಕಾರಣಿ ಮತ್ತು ಹಿಂದುಳಿದ ವರ್ಗಕ್ಕೆ ನೀಡಿರ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಆ, ಸನ್ಮಾನ್ಯ ಶ್ರೀ ಜಗದೇವ್ ಗುತ್ತೇದಾರವರು ವಿಧಾನ ಪರಿಷತ್ತಕ್ಕೆ ನಾಮ ನೇಮಕಾತಿ ಹೊಂದಲು ಎಲ್ಲ ಅರ್ಹತೆಯನ್ನು ಹೊಂದಿದ್ದರು. ಅದಕ್ಕೆ ಅವರಿಗೆ ಆಯ್ಕೆ ಮಾಡಿರುವ ಕಾರಣ ಆ, ನಾವು ಇಡೀ banjara ಸಮು ಸಮುದಾಯ, ಆ, ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ banjara ಸಮುದಾಯ, ನಾನು ಆ, ಅತ್ಯಂತ ನಾವೆಲ್ಲ ಹೃತ್ಪೂರ್ವಕವಾಗಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಮತ್ತು ಅದೇ ರೀತಿಯಾಗಿ ರಾಯಚೂರಿಗೆ ಬೋಸರಾಜ್ ಅವರನ್ನು ನೇಮಕ ಎಂ ಎಲ್ ಸಿಯನ್ನಾಗಿ ಮಾಡಿದ್ದಾರೆ. ಮತ್ತು ಇನ್ನೊಬ್ಬರು ಬಸನಗೌಡ ದದ್ದಲ್ ಅಂತೇಳಿ ಅವರಿಗೊಂದು ಮಾಡಿದ್ದಾರೆ. ಸೊ ಹಿಂಗೆ ಈ ರೀತಿ ನಾಲ್ಕು ಜನರಿಗೆ ಈ ಭಾಗದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವು ಸನ್ಮಾನ್ಯ ಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಮ್ಮ ಅಭಿನಂದನೆಯನ್ನು ತಿಳಿಸ್ತೀವಿ. ಮತ್ತು banjara ಸಮಾಜ ಯಾವತ್ತೂ ಕಾಂಗ್ರೆಸ್ ಜೊತೆ ಇದೆ. ಈ ನಾವು ಇದೆ ಅಂತ ಹೇಳಿ ಈ ಸಲ ನಮ್ಮದು thirty five to forty percent banjara ಸಮಾಜ ವೋಟ್ ಬಂದಿದ್ದಕ್ಕೆ ಆ, ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಇವತ್ತು ಎಂ ಪಿ ಆಗಿ ಆಯ್ಕೆಯಾಗಲು ಕಾರಣೀಭೂತರಾಗಿದ್ದೇವೆ ನಾವು. ಆ, ಯಾವುದೇ ತಾರತಮ್ಯ ಇಲ್ಲ, ಎಲ್ಲರಿಗೂ ಸರಿಸಮನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ರೇವು ನಾಯಕ್ ಸಾಹೇಬರು ಬೆಳಂಗಿಯವರು ಇದ್ದಾರೆ, ನಾನಿದ್ದೀನಿ, ಮತ್ತು ಸುಭಾಷ್ ರಾಠೋಡ್ ಇದ್ದಾರೆ, ಅರವಿಂದ್ ಚವಾಣ್ ಇದ್ದಾರೆ. ಎಲ್ಲರೂ ನಾವು ಸಂಯುಕ್ತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ರವಿ ರಾಠೋಡ್ ಇದ್ದಾರೆ. ಎಲ್ಲರೂ ಯಾವುದೇ ಒಂದು ಅಪಸ್ವರ ಇಲ್ಲ. ಎಲ್ಲರೂ ಒಳ್ಳೆ ರೀತಿಯಿಂದ ನಾವು ಫುಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.